ನನಗೂ ಸಿಎಂ ಆಗಬೇಕು ಅಂತ ಆಸೆ, ಆದ್ರೆ ಅದು ಸಾಧ್ಯನಾ ಅನ್ನೋ ಮಾತಿನ ಮೂಲಕ ಕಾಂಗ್ರೆಸ್ ನಾಯಕರು ಕಾಲೆಳೆದಿದ್ದಾರೆ. ಕಾಂಗ್ರೆಸ್ ಶಾಸಕ ರಾಜು ಕಾಗೆಯವರು ಕಾಗವಾಡ ತಾಲೂಕಿನ ಗುಂಡೇವಾಡಿ ಗ್ರಾಮದಲ್ಲಿ ಅಭಿವೃದ್ಧಿ ಕಾಮಗಾರಿ ನಿಮಿತ್ತ ಆಗಮಿಸಿದ ಅವರು ಸಿಎಂ ಬದಲಾವಣೆ ವಿಚಾರವಾಗಿ ಮಾತನಾಡ್ತಾ, ಸಿಎಂ ಸಿದ್ದರಾಮಯ್ಯ ರಾಜಕೀಯ ಜೀವನದಲ್ಲಿ ಕಪ್ಪು ಚುಕ್ಕೆ ಮೈಗಂಟಿಸಿಕೊಂಡವರಲ್ಲ ಎಂದರು.
ದೇಶದಲ್ಲಿದ್ದಾರೆ. ನಾ ನನಗೂ ಆಸೆ ಐತಿಪ್ಪ ಅಂತ ಹೇಳಿಬೇಕಾದ್ರೆ ರಾಜು ಕಾಗೆ ಸಿ ಎಮ್ಮ ಅದು ಆಗೋದಲ್ಲ. ಹಂಗೆಲ್ಲ ಸುಮ್ಮನೆ ಏನೋ ಒಂದು ಕೇಳಿದಕ್ಕದ ಇಲ್ಲ. ಈಗ ಎಲ್ಲರೂ ಕೇಳ್ತಾ ಇದ್ದಾರೆ. ಶಾಮನೂರು ಶಿವಶಂಕರನವರು ನಾನು ಬಿಟ್ಟರೆ ಅವ್ರು ಆದ ನಂತರ, ಅವರು ಒಲ್ಲೆ ಅಂದ ನಂತರ, ಸಿದ್ದರಾಮಯ್ಯ ಅವರ ನಂತರ, ಸಿದ್ದರಾಮಯ್ಯ ನಂತರ ಈಗ ಐದು ವರ್ಷ ನಂತರ ನೋಡೋಣ ಮುಂದೆ ಯಾರ್ಯಾರು ಮತ್ತೆ ರೇಸ್ದಲ್ಲಿ ಇರ್ತಾರೆ. ಸಿದ್ದ ಮುಖ್ಯಮಂತ್ರಿಯ ನಿರ್ಣಯ ಮಾಡೋರು ಶಾಸಕಾಂಗ ಪಕ್ಷದಲ್ಲಿ ನಾವೆಲ್ಲ ಎಮ್ ಎಲ್ ಎಗಳು ಕೂಡಿ ನಾನು ಸ್ವಯಂ ಘೋಷಿತ ಮುಖ್ಯಮಂತ್ರಿ ಆಗಲಿಕ್ಕೆ ಆಗೋದಲ್ಲ. ನಾವೇನು ಬೇಕಾದ್ರೆ ನಾನು ಪ್ರ- ಈ ದೇಶದ ಪ್ರಧಾನಮಂತ್ರಿ ಅಂತ ಘೋಷಣೆ ಮಾಡ್ಕೊಳಕ್ಕೆ ಆದೈತೇನ್ರಿ? ಆಗೋದಲ್ಲ. ಅಲ್ಲಿ ಐದು ನೂರ ನಲವತ್ತ್ಮೂರು ಸಂಸದರು ನಮ್ಮ ಪರವಾಗಿ ದನಿ ಎತ್ತಬೇಕು. ಅವಾಗ ನಾವು ಪ್ರಧಾನಿ. ಇಲ್ಲಿ ಬಹುಮತ ಇದ್ದವರು ಶಾಸಕರು ಆ ನಿರ್ಣಯವನ್ನು ಮಾಡ್ತಾರೆ. ಸ್ವಯಂ ಘೋಷಣೆ ಯಾರಿಗೇ ಮುಖ್ಯಮಂತ್ರಿ ಅಂತೇಳಿ ಘೋಷಣೆ ಮಾಡ್ಕೊಳ್ಳಿಕ್ಕೆ ಅಧಿಕಾರ ಇಲ್ಲ, ಅದು ಕಾನೂನು ಬಾಹಿರ.
ಸರ್, ಇನ್ನೊಂದು ಕೆ ಎಸ್ ಆರ್ ಟಿ ಸಿಯಲ್ಲಿ ಕೇವಲ ಚಾಲಕರನ್ನ ಹೊರಗುತ್ತಿಗೆ ಮೇಲೆ ಆಧಾರ ಮೇಲೆ ತಗೋತಾ ಇದ್ದಾರೆ ಸರ್. ಗೌರ್ಮೆಂಟ್ ವತಿಯಿಂದ ಯಾವುದೂ ಆಗ್ತಾ ಇಲ್ಲ. ಈಗ.
ಈಗ ಹದಿನಾಲ್ಕು ನೂರು ಮಂದಿನ ನಾವು ಇಂಟರ್ವ್ಯೂ ಕರೆದಿದ್ದೇವೆ, ಅವರು ಟೆಸ್ಟ್ ತೊಗೊಳ್ತಾ ಇದ್ದೀವಿ. ಹದಿನಾಲ್ಕು ನೂರು ಮಂದಿನ ತುಂಬ್ಕೋತಾ ಇದ್ದೀವಿ. ವಾಯವ್ಯ ಕರ್ನಾಟಕದಲ್ಲಿನೇ ತೊಗೋತಾ ಇದ್ದೀವಿ. ಬಿ ಬಿ ಎಂ ಪಿಯಲ್ಲಿ ಇಂಟರ್ವ್ಯೂ ಕರೆದಿದ್ದೀವಿ. ಆಮೇಲೆ ನಾಲ್ಕುನೂರು ಬಸ್ಗಳನ್ನು ತೊಗೋತಾ ಇದ್ದೀವಿ. ಈ ಒಂದು ಯ- ಹೋದ ಎರಡು ಮೂರು ತಿಂಗಳಲ್ಲಿ ಎರಡು ನೂರು ಬಸ್ಗಳು ವಾಯವ್ಯ ಕರ್ನಾಟಕದಲ್ಲೇ ತೊಗೊಂಡಿದ್ದೀವಿ. ಎಲ್ಲ ಡಿಪಾ ಡಿಪೋದಲ್ಲಿ ಬೆಳಗಾವದಲ್ಲಿ ನಾನು ಮತ್ತು ನಮ್ಮ ರಾಮಲಿಂಗ ರೆಡ್ಡಿ ಅವರು ಕೂಡಿನ ಅದನ್ನು ಹಂಚಿದ್ದೀವಿ. ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಇದ್ದರು, ಚನ್ನರಾಜ್ ಹಟ್ಟಿಹೊಳಿ ಅವರು ಇದ್ದರು, ಫಿರೋಜ್ ಶೇಟ್ ಅವರು ಇದ್ದರು, ಸತೀಶ್ ಜಾರಕಿಹೊಳಿ ಅವರು ಇದ್ದರು, ಎಲ್ಲರೂ ಕೂಡಿ ಹಚ್ಚಿದ್ದೀವಿ. ಈಗ ಎಲ್ಲ ಕಡೆ ಮತ್ತು ಈಗ ನಮ್ಮ ಮುನ್ನೂರು ಬಸ್ಗಳಿಗೆ ನಾನು ನಾ ಇವತ್ತನೇ ಸಹಿ ಮಾಡ್ತಾ ಇದ್ದೀನಿ. ಇವತ್ತು ಸಹಿ ಮಾಡಿ.
ಯಾರ್ಯಾರೋ ಸಿಎಂ ಆಗ್ತೀನಿ ಅಂತ ಅಂದ್ರೆ ಅದು ಸಾಧ್ಯನಾ? ನನಗೂ ಸಿಎಂ ಆಗೋ ಆಸೆ, ಆದ್ರೆ ಅದು ಸುಮ್ಮನೆ ಅಲ್ಲ ಎಂಬ ಮಾತಿನ ಮೂಲಕ ಸಿಎಂ ಕುರ್ಚಿಗಾಗಿ ಲಾಬಿ ನಡೆಸುತ್ತಿರುವ ಕೈ ನಾಯಕರಿಗೆ ಮೃದುವಾಗಿ ತಿವಿದ್ರ ಅನ್ನೋ ಮಾತು ಕೇಳಿ ಬರ್ತಾ ಇದೆ. Santosh Badkambi, K N N Kannada, Kagwad.